ಅಲ್ಲ ಕಣೆ ಲಕ್ಷ್ಮಿ, ಹಿಂಗ್ ಒದ್ದಿ ಕೆಳಕ್ ಬೀಳ್ಸಿದ್ಯಾ, ಅರ್ತಿಲ್ಲ ಬಿಡಿಲ್ಲ ಮಾತಾಡ್ತಿದ್ದಿಲ್ಲ, ಏನೈತೆ? ಎದಕ್ ಹಿಂಗ್ ಕೆಳಕ್ ಬೀಳ್ಸಿದ್ಯಾ ಅವಳನ್ನ, ಏನಾಯ್ತು? ಗುಂಡತ್ಕೆ ಎಲ್ಲಾರು ಬರ್ದೆ ಸುಮ್ಕೆರಿ. ಹಾ, ಇಂಥ ಮಗಳು ಇದ್ರೇನು ಸತ್ರೇನು, ಮೆಟ್ರ ಮ್ಯಾಗ ಕಾಲಿಟ್ಟು ಸಾಯಿಸ್ಬಿಡು ಅನ್ನಷ್ಟು ಕೋಪ ಬತ್ತೈತಿ. ಆದ್ರೂ ನನ್ ಗಂಡ ಏನು ರೌದ್ರ ಹತ್ರ ತಾಳ್ಬೇಡ ಅಂದ್ರೆ ತಡ್ಕೊಂಡ್ ಸುಮ್ನೆ ಕುಂತೀನಿ. ಇಲ್ಲ ಅಂದಿದ್ರೆ ಇವಳನ್ನ ಇವತ್ತು ಇಲ್ಲ ತುಳು ಸಾಯಿಸ್ಬಿಡುವೆ, ಅಷ್ಟು ಕ್ಯಾಣತ್ತು ಮಡಗಿವ್ನಿ ನಾನು. ಅಲ್ಲ ಲಕ್ಷ್ಮಿ ಇವತ್ತು ಇಷ್ಟೊಂದು ರೊಚ್ಗೆದ್ದವಳೆ ಅಂದ್ರೆ ಇವಳೇನೋ ಮಾಡಬಾರ್ದು ಮಾಡಕ್ ಕುಂತಿದ್ಲೇನೋ, ಅದಕ್ಕ ಬೈಯಕತ್ತಾಳ. ಏನ್ ಮಾಡಕ್ ಕುಂತಿತ್ತಪ್ಪ ಇದು? ಅಯ್ಯೋ ಕಗ್ಗುದು ಇದು. ಥು, ಈ ಹೆಣ್ಮಗಿಗೋ ಒಂದು ಚೂರು ಬುದ್ಧಿನೇ ಇಲ್ಲ ಬಿಡು. ಏ ಒಂದು ಅಮ್ಮ ಡೇಟಾ ಒಪ್ಕಳೆ, ಏನ್ ಮಾಡಿದ್ಯಾ ನಿಮ್ಮವ್ವ ಇಷ್ಟು ರೊಚ್ಕೆದವಳು ಅಲ್ಲೇ ಅಲ್ಲ. ಹ್ಞೂ, ಇವತ್ತು ಇಷ್ಟೊಂದು ರೊಚ್ಕೆದವಳೆ ಅಂದ್ರೆ ಏನೋ ಕಿತಾಪತಿ ಮಾಡ್ರಂಗಿದಿ, ಅದಕ್ಕ ನಿಮ್ಮವ್ವ ಗುರ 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 ಅಂತವಳೆ. ಏನ್ ಮಾಡಿದ್ಯಾ ಒಪ್ಕಳೆ, ಮನೆಯಾಳಿ ಒಪ್ಕ.
ಅಯ್ಯೋ ಅತ್ತೆ ಮಾವ, ಏ ಅದಕ್ಕೆ ಒಂದು ನಾ ಹಿಂಗೆ ಒದ್ದಿ ಕೆಳಗೆ ಕುಂದ್ರಿಸ್ರಿ ಎದಕ್ಕ? ಅಯ್ಯೋ ಏ ಏ, ಅತ್ತೆ ಮಾವ ಇದ ಸರ್ಕಲ್ರಿ, ಎತ್ತತೀನಿ ಮ್ಯಾಕ ಒಂಚೂರು ಎದಕ್ಕೆ ಹಂಗೆ ಬೀಳ್ಸಿರಿ ಅವಳ? ನಿಂತ್ಕೊಳ್ಳಿ ಮಯ್ಯ ಅಲ್ಲಿಯೇ. ಹಾ, ನೀನ್ ಎಂಟ್ರು ಎಂತವಳು ಎಂತ ಬುದ್ಧಿ ಕಲ್ತವಳೆ ಅಂತ ಗೊತ್ತಾದ್ರೆ ಮಕ್ಕಂಡ್ರದಲ್ಲ ಅಲ್ಲೇ ಪರ್ಮನೆಂಟ್ ಆಗಿ ಮಲ್ಗಿಸ್ಬಿಡ್ತೀನಿ ನೀನ್ ಎಂಟ್ರನ್ನ. ಹ್ಞೂ, ಒದ್ದಿ ನಾವು ಒದ್ದಿರೋದಲ್ಲ, ನಿಮ್ಮ ಅತ್ತೆ ಒದ್ದಿರೋದಲ್ಲ, ಇವತ್ತು ನೀನು ಒದ್ದು ಮಲ್ಗಿಸ್ತೀಯ ಅವಳನ್ನ, ನೋಡ್ತೀರ ಹಂಗಿ.
ಏನ್ ಮಾಡಿದ್ಯಾ ಏನ್ ಬಿಟ್ಟಿದ್ಯಾ ನಿಮ್ಮ ಅತ್ತೆ ಮುಂದೆ, ನಿನ್ ಗಂಡನ ಮುಂದೆ, ಎಲ್ಲಾರ ಮುಂದೆ ಒಪ್ಕೊಂಡ್ಬಿಟ್ರೆ ಸರು ಒಂದು ಅಮ್ಮ. ಇಲ್ಲ ಅಂದ್ರ ನೋಡು ಚಪ್ಲಿ ತಕೊಂಡ ಬಡಿಯೋದ್ ನಾನು. ನನ್ಗ ಮೊದ್ಲ ತಲೆ ಮೆಂಟ್ಲು ಹಿಡ್ದೈತಿ. ಹಾ, ನಮ್ಮ ಮಗ್ಳದ ಇನ್ನ ಏನೇನೋ ಮಾಡ್ಬೇಕು, ಇನ್ನ ಹಾ ಅವಳ ಮದುವೆ ಮಾಡ್ಬೇಕು, ಕುಂತ್ಕೊಳ್ಬೇಕು, ಅವಳಿಗೆ ಸೀರೆ ತೆಗಿಬೇಕು, ಮಟ್ಬೇಕಂತ ಕುಂತೀವಿ. ನೀನ್ ಅದ್ರಲ್ಲಿ ಬೇರೆ ನಮಗ್ ತಲೆ ತಿನ್ನಬೇಡ. ಆಗಿರೋದ್ನ ಡೇಟಾನ ಒಪ್ಕೊಂಡ್ಬಿಡು ಅಷ್ಟೇ ಎಲ್ಲಾರೆದ್ರಿಗೂ.
ಅಯ್ಯಯ್ಯೋ, ಇದ್ಯಾಕ್ರಿ ಅತ್ತೆ ಒಂದು ಮನೆ ಹಿಂಗೆ ಕೆಳಕ ಒದ್ದಿರಂಗಿದ್ರಿ? ಯಾರು ಒದ್ದಿದ್ದು? ಯಾಕೆ ಹಿಂಗೆ ಗೊತ್ತೀರಿ? ಏನಾಯ್ತು? ಅಯ್ಯಯ್ಯೋ, ಏನಾಯ್ತು ಹೇಳಿ ಅತ್ತೆ, ಹೇಳಿ ಅತ್ತೆ.
ಏ ಮಗಳೇ, ದಿಟ ಹೇಳ್ತೀಯ ಒದ್ಬಿಡ್ಬೇಕಾ ನಿನ್ಗ? ಬೇಸ್ ಹೇಳಕತ್ತಾನೆ, ದಿಟ ಹೇಳ್ಬಿಡು. ಹ್ಞೂ, ಎಲ್ಲಿಗೆ ಹೋಗಿದೆ ಬೆಳಿಗ್ಗೆ, ಯಾರ ಹತ್ರಕ್ಕೆ ಹೋಗಿದೆ, ಅವಳಿಗೆ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ಎಲ್ಲ ಹೇಳಿದ್ರ ಚೆನ್ನಾಗಿರ್ತಾವೆ, ಇಲ್ಲ ಅಂದ್ರೆ ಒದ್ದ ಇಕ್ಬಿಡ್ತೀನಿ ನಾನು ಬೊಗ್ಲಂತ ಹೇಳಿದ್ದು.
ರೀ ಹೇಳೋದೇನಿಲ್ಲ ಒದಿ. ಹಾ, ಚಪ್ಲಿ ತಕೊಂಡ ಹೊಡಿ, ನಾನೇನ್ ಬೇಡ ಅನ್ನಕ್ಕಿಲ್ಲ ಆಕೀಗ. ಹಾ, ಏಟ್ ಮಾಡಿದ್ರು ಇಷ್ಟಾಗ ಐತಿ, ಬುದ್ಧಿ ಕಲಿಯೋಲ್ತದು. ಹೊಡಿ, ಸರ್ ಸರಿಯಾಗ ಹೊಡಿ, ಬುದ್ಧಿ ಕಲೀಲಿ ಆಕಿ.
ಅಲ್ರಿ ಅತ್ತೆ, ಎದಕ್ಕೆ ಹಿಂಗೆ ಓದಿದ್ರಿ? ಹದಿನಾರು ಹೇಳ್ಬಿಟ್ಟು ಓದಿರಿ, ನಾವೇನ್ ಬೇಡ ಅನ್ನಕ್ಕಿಲ್ಲ. ಎದಕ್ಕ ಎದಕ್ಕೆ ಓದಿದ್ದೀರಿ ಹೇಳ್ರಿ ಅತ್ತೆ, ಅಷ್ಟೊತ್ತಿಂದ ಕೇಳ್ತಾನೆ ಒಂದು ಎದಕ್ಕೆ ಓದಕತ್ತೀರಿ ಅಂತ ಹೇಳಿ ಹೇಳ್ತಾನೆ ಇಲ್ಲ ನೀವು.
ಆಕೆ ಏನ್ ಮಾಡೋಳು ಏನ್ ಬಿಟ್ಟೋಳೆ ಅಂತ ಗೊತ್ತಾದ್ರೆ ಎಲ್ಲಾರು ಹೋಲ್ಸೇಲ್ ಹೊಡಿತೀರಿ. ಹಾ, ಹೊಡಿತಾ ಇದ್ದೀರಾ ಅಂದ್ರೆ ಅವಳು ಮುಟ್ ನೋಡ್ಕೊಬೇಕು, ತಗದೆ ಮ್ಯಾಕ ಒಗದ್ ಬಿಡ್ತೀರೇನೋ, ಅಷ್ಟು ಕೋಪ ಬತ್ತೈತಿ. ಹಾ, ಅಂತದ್ ಮಾಡ್ಕೊಂತಾಳ. ದುತ್ತಿನ ಮಗುನ ಹೊಟ್ಟೆ ಒಳಗ ಅಬೋಷನ್ ಮಾಡಿಸ್ಬೇಕು ಅಂತ ಹೇಳಿ ಕಾಯ್ತಾವಳೆ. ಅದಕ್ಕೆ ಬುರುಡೆ ಸ್ವಾಮಿ ಮಾತಾಡ್ಸಕ್ ಹೋಯ್ತಾಳಂತೆ ಇವತ್ ಸಂಜೆಕ.
ಅಲ್ರಿ ಅತ್ತೆ ಮಾವ, ಏನ್ ಹೇಳಕತ್ತೀರ? ಒಂದು ಬುರುಡೆ ಸ್ವಾಮಿ ಜೊತೆ ಸರಿ ಇಂಥ ಕೆಲಸಗಳು ಮಾಡ್ತಾಳ? ನೀ ನೀವು ದಿಟ ಹೇಳಕತ್ತೀರ ತಾನ, ನೀವು ಸುಳ್ಳು ಹೇಳ್ತಿಲ್ಲ ತಾನ ಅತ್ತೆ? ಏನ್ ಹೇಳಕತ್ತೀರ್ರಿ? ನಂಗ ಭಯ ಆಗ್ತೈತಲ್ರಿ.
ಅಯ್ಯೋ ರೀ, ನೀವು ಇವ್ರ ಮಾತು ನಂಬೇಡ್ರಿ. ನನ್ನ ಮ್ಯಾಗಿನ ಹೊಟ್ಟೆ ಕಿಚ್ಕ ನಮ್ಮ ಅವ್ವ ನಮ್ಮಪ್ಪ ನಂಗೆ ಹಿಂಗೆ ಮಾತಾಡಕತ್ತಾನ, ನೀನು ನಂಬೇಡ. ಇವ್ರದೆಲ್ಲ ಬರೀ ಸುಳ್ಳೈತಿ, ನೀನು ನಂಬಕ್ ಹೋಗ್ಬೇಡ. ನಾನು ಹೇಳಕತ್ತಾನೆ ಕೇಳಿಸ್ಕ, ನಾನು ಅಂತೇಳಲ್ಲ ಅಲ್ಲ ಅಲ್ಲ, ಅರ್ಥ ಮಾಡ್ಕ, ನಾನು ಅಂತೇಳಲ್ಲ.
ಡೇಟಾ ಹೇಳ್ಬಿಟ್ರೆ ಬೇಸ್ ಇರ್ತ ಬಂದಮ್ಮ, ಇಲ್ಲ ಅಂದ್ರ ನೋಡು ದುಃಖಂತ ಕೆಳಕ ಓದ್ಬಿಡ್ತೀನಿ ನಾನು. ಒಳ್ಳೆ ಮಾತಿಂದ ನಿಜ ಒಪ್ಕ, ಏನಾಯ್ತು ಏನ್ ಬಿಡ್ತಿ ಎಲ್ಲಾನು ಹೇಳ್ಬೇಕು. ಇಲ್ಲ ಅಂದ್ರೆ ಎಕ್ಕತ್ ಮ್ಯಾಗ ಕೂತ್ ಬಿಡ್ತೀನಿ, ಹೇಳ್ಬಿಡು ಬೇಗ. ಹ್ಮ್, ಅದಾಯ್ತು ತಾನೆ, ನಿಜವಾಗ್ಲೂ ನೀನ್ ಹೋಗಿದೆ ತಾನೆ? ಇಲ್ಲರಿ ಪಲ್ಲರಿ ಅಂದ್ರೆ ನಾನು ಡೇಟಾಲು ಮ್ಯಾಕತ್ತ ತುಳ್ದು ಬಿಡ್ತೀನಿ ನೋಡು.
ಅಲ್ರಿ ಅತ್ತೆ ಮಾವ, ಎದಕ್ಕೆ ಅವಳಿಗೆ ಅಷ್ಟೊಂದು ಹಿಂಸೆ ಕೊಡ್ತೀರ? ಅವಳು ಮಾಡಿಲ್ಲ ಅಂತ ಹೇಳ್ತಿಲ್ಲ ಏನ? ಅವಳು ಅಂತ ಕೆಲಸ ಎಲ್ಲ ಎದಕ್ಕೆ ಮಾಡಕ್ ಹೋಯ್ತಲ್ಲ, ಸುಮ್ಮನಿರ್ರಿ, ಅವಳು ಏನು ಮಾಡಿಲ್ಲ.
ಮುಚ್ಕೊಂಡ್ ನಿಂತ್ಕಲ್ಲ ಬಾಯಿನ, ಯಾವನವನು ಮುಚ್ಕೊಂಡು ಸರಿಯಾಗಿ ಅಮಿಕಂಡ್ ಕುತ್ಕ. ಹಾ ಬರ್ತಾನೆ ಇಲ್ಲಿ, ಏನು ಬಡ್ಕೊಳಕ. ಓಹೋ, ಏನೇನು ಒಬ್ಬಂಗ ಗೊತ್ತಿರೋದು ನಮಗ್ ಗೊತ್ತಿಲ್ಲ. ಮುಚ್ಕೊಂಡ್ ನಿಂತ್ಕೊಂಬೇಕಂದ್ರ ನಿಂತ್ಕೊಂಬೇಕು. ಬಾಳ ದೋಸ್ಕಿಸ್ರ ಮಾತಾಡಿ ಅಂದ್ರ ಬರ್ಗುಡ ಹಾಕ್ಬಿಡ್ತೀನಿ ಮಗನ ನಿನ್ಗ. ಹ್ಮ್, ನೀನ್ ಫಸ್ಟ್ ಎತ್ತಿದ್ದಾನೆ ಅವಳನ್ನ, ನಾನ್ ನಾನ್ ಫಸ್ಟ್ ಎತ್ತಿದ್ನ? ನೀನ್ ಫಸ್ಟ್ ಕಂಡಿಯ, ನಾನ್ ಫಸ್ಟ್ ಕಂಡಿನ? ಅವಳ ಹೆಂಗ ಏನು ಎತ್ತ ಅಂತೇಳಿ ಎಲ್ಲ ಗೊತ್ತಾಗೈತಿ. ಸುಮ್ನೆ ಮುಚ್ಕೊಂಡ್ ನಿಂತ್ಕೊಂಬೇಕು. ಕೇಳ್ಬೇಕಾರ ಇಂಥವೆಲ್ಲ ಮಾತಾಡಿ ಅಂದ್ರೆ ನೋಡು ದುಃಖ ಅಂತ ಒದ್ದ ಬಿಡ್ತೀನಿ. ಫುಟ್ಬಾಲ್ ಆಗಿ ಹೋಗಿ ಬಿದ್ದುಬಿಡ್ಬೇಕು ಮಗನ. ಮುಚ್ಚ್ ಬಾಯ್. ಏಯ್ ಬಸುಡಿ, ನಿನ್ನ ಬೊಗ್ಳಕತ್ತಿರೋದು ಏನ್ ಮಾಡಿದಿ ಏನ್ ಬಿಟ್ಟಿದಿ ನೀ ಡೇಟಾ ಒಪ್ಕ ಅಂತೇಳಿ. ಇಲ್ಲ ಅಂದ್ರೆ ನೋಡು ಕಪ್ ಕಪ್ಪಕ್ಕ ಊದಾ ಬಿಡ್ತೀನಿ. ಹಾ, ನನ್ ಕೈಯಾಗ ಹೆಂಗ್ ಬಿಡ್ತಾವ ಹೆಂಗ್ ಬಿಡ್ತಾವ ಗೊತ್ತು ತಾನ? ಗೊತ್ತಿದ್ದು ಗೊತ್ತಿದ್ದು ನಾಟಕ ಮಾಡ್ಬೇಡ. ಬೊಗ್ಳು ಹೆಂಗ ಏನ್ ಮಾಡ್ದೆ ಬುಟ್ಟೆ ನಿನ್ ಬಾಯಿಂದನ ಬಂದ್ರೆ ಸರಿ. ಹಾ, ನೃತ್ಯನ್ ಮಗುನ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಎದಕ್ ಅವಳು ಕಂಡ್ರೆ ಅಷ್ಟೊಂದ್ ದ್ವೇಷ ನಿನ್ಗ? ನಿಜ ಒಪ್ಕೊಂಬಿಡು ಒಂದು, ಇಲ್ಲ ಅಂದ್ರೆ ಕಪ್ ಕಪ್ಪಕ್ಕ ಏರಿಕ್ಬಿಡ್ತೀನಿ, ಒಪ್ಕ. ಅಯ್ಯೋ ಲಕ್ಷ್ಮಿ, ಅವಳು ಮಾಡಿಲ್ಲ ಅಂತ ಒಪ್ಕಂತವಳಲ್ಲ ಬಿಡು ಲಕ್ಷ್ಮಿ, ಅದಕ್ಕೆ ಹಂಗ್ ಗೋಳಿಕಂತೀಯ ಹೆಣ್ಮಗಿನ? ಏನಾರು ಸತ್ಕಿತ್ತು ಹೋಗ್ಬಿಟ್ರೆ ನಿನ್ ಮ್ಯಾಗ ಏನಾರು ಬಂದ್ಗಿನ್ನದು ಬಿಡು. ಅಯ್ಯೋ ನಮ್ಮಟ್ಟಿ ತವಿ ಹಿಂಗ್ ಮಾಡಿದ್ರು ಬಿಟ್ರು, ಅತ್ತೆ ಮನೆಯವ್ರಿಗೆ ಮಾಡಿದ್ರು ಅಂತಾರೆ, ಸುಮ್ನಿರೇ. ಗುಂಡತ್ಕೆ ಸುಮ್ನೆ ಕುತ್ಕ ಅಂತ ಹೇಳಿದ್ದು, ಸತ್ರು ಚಿಂತೆ ಇಲ್ಲ ಆಕಿ ಸರಿಯಾಗಿ ಬಡ್ದ ಬುದ್ಧಿ ಕಲ್ಸೋದ್. ನಾನ್ ಮಾತ್ರ ಆಕಿನ್ ಸುಮ್ನೆ ಬಿಡಕ್ಕಿಲ್ಲ. ಹಾ, ಬುದ್ಧಿ ಕಲಿ ಅಂತ ಹೆಣ್ಣು ಮಗು ಅಲ್ಲ ಇದು. ಹೋದ್ರಾಯ್ತಲ್ಲ ನಂಗ್ ಮಗಳ ಇಲ್ಲ ಅನ್ಕಂತೀನಿ. ಇವಳು ದಿಟ ಒಪ್ಕೊಂಡ್ಲ ನಾನ್ ಬಿಟ್ಟು ವಿಚಾರಿಸ್ತೀನಿ, ಇಲ್ವಾ ಸರಿಯಾಗಿ ಬಡ್ದ ಕೊಡ್ತೀನಿ ಅಷ್ಟೇ.
ಅಯ್ಯೋ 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 ಬಿಡೆ ಆಂಟಿ, ಎದು ಕುಡಿತೀರಿ ಬಿಡಿ ಆಂಟಿ. ಅಯ್ಯೋ ಅವಳು ಏನಾರ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ಟದ, ಅವಳಂತೂ ಒಪ್ಕೊಳ್ಳಲ್ಲ ಬಿಡಲ್ಲ, ನೀವು ಯಾಕೆ ಇದು ಮಾಡ್ತೀರಾ? ಅಯ್ಯೋ ಈಗ ನನಗೆ ತಾನೇ ಅಂದಿರೋದು, ಅವಳಂತ ತಕ್ಷಣ ಏನೂ ಆಗ್ಬಿಡಕ್ಕಿಲ್ಲ, ಮೇಲಿರೋ ಭಗವಂತ ಮಾಡೋನು. ಹೆಂಗಾರ ಅನ್ಕೊಳ್ಳಿ ಬಿಡಿ ಆಂಟಿ, ತಲೆ ಕೆಡಿಸ್ಕೊಬಿಡಿ.
ದಿಟ ಹೇಳೆ ದಿಟ ಹೇಳೆ ಬೇವರ್ಸಿ ದಿಟ ಹೇಳೆ. ಹಾ, ಮನೆಯವ್ರ ಮುಂದೆ ಎಲ್ಲ ನನ್ನ ಚಿಕ್ಕಳು ಮಾಡ್ತೀಯೇನ? ಹೇಳೆ ಹೇಳೆ, ಏನ್ ಮಾಡಿದ್ದೆ ಅಂತ ಹೇಳ್ಬಿಟ್ರೆ ಸರಿ, ಇಲ್ಲ ಕಂಡಿರೋರ್ ಕರ್ಕೊಂಬಂದ್ಬಿಡ್ತೀನಿ. ಹಸ್ರು ಜಮೀನ್ ಎಳ್ಕೊಂಬತ್ತೀನಿ, ಬುಡಕ್ಕಿಲ್ಲ ಮಾತ್ರ ಎಳ್ಕೊಂಬಂದ್ ನಿನ್ ಮುಂದಕ್ಕೆ ನಿಲ್ಸೋದು. ಬೊಗ್ಳೆ ಬೊಗ್ಳು ತೊಡಗಾನಿ ಬೊಗ್ಳು ಎಲ್ಲ ಅಂತ ಕೇಳಿದ್ದು ಏನ್ ಮಾಡ್ಬೇಕು ಅಂತ ಬಂಟಿದೆ ಹೇಳ್ಬಿಡು. ನಂಗೆ ಎಲ್ ಹೇಳಿಲ್ಲ ಪೂಳಿಲ್ಲ ಅಂದ್ರೆ ಮಾತ್ರ ತುಳ್ದಾ ಬಿಡ್ತೀನಿ. ಬೊಗ್ಳೆ ಬೊಗ್ಳು.
ಬಿಡೆ ಯವ್ವ ಬಿಡೆ ಯವ್ವ, ದೇಟವ ಹೇಳ್ತೀನಿ ಬಿಡೆ ಯವ್ವ. ಯವ್ವ ನೀನೇನೆ ಹಿಂಗೆ ಮ್ಯಾಕ ಕುಂತಿ ಬಿಡೆ ಉಫ್, ಉಫ್, ಬಿಡೆ ನಮ್ಮ ಅವ್ವ ತಾಯಿ ಬಿಡೆ ಮೆಟ್ರೆ ಓ ನನ್ನ ಸತ್ಕಿ ತಗೋಬಿಟ್ಟನು, ಬೇಕಾದ್ರೆ ಹೇಳ್ಬಿಟ್ರೆ ಜೀವನ ಪರ್ಯಂತ ಬದುಕೊಂಬಿಡ್ಬೋದು. ನೀನು ಇಟ್ಬಿಟ್ಟು ಕಾಲು ನಾ ಬಿದ್ಗಿ ಸತ್ತೋದನು ಬಿಡೆ ಯವ್ವ ಬಿಡೆ ಯವ್ವ ಬಿಡೆ.
ಹೇಳು ಬೋಸುಡಿ ಮಗಳಯ್ಯ, ಬೊಗ್ಳು ಏನ್ ಮಾಡಕ್ ಹೊಂಟಿದಿ ಅಂತ ಬೊಗ್ಳು. ಹಾ, ಹೆಣ್ಮಗಿಂದ ಮಗನ ಎದಕ್ ಸಹಿಸಕ್ ಹೋಗಿದಿ? ಎದಕ್ ಸಹಿಸ್ಬೇಕು ಅಂತ ಅವ್ರ ಹತ್ರ ಮಾತಾಡ್ತಿದ್ದಿ? ಬೊಗ್ಳ ಬೋಸುಡಿಕೆ ಬೊಗ್ಳು.
ಆ, ಅದೇನಿಲ್ಲ ಕಣವ, ನಮ್ಮತ್ತೆ ನಂದಿದ್ದಾಗ ಬೇಸ್ ಮಾತಾಡ್ತಿದ್ಲು ನನ್ನ ಜೊತೆಕ. ಇವಾಗ ಅವಳು ಮಗಿನಿರ್ತಾಳೆ ಅಂತ ತಕ್ಷಣ ಅವಳ ಜೊತೆಗೆ ಮಾತಾಡೋದು, ಅವಳ ಜೊತೆಗೆ ಸಲಗೆಯಿಂದಿರೋದು, ಅವಳನ್ನೇ ಭಾಳ ಇಷ್ಟಪಡೋದು ಮಾಡ್ತೈತೆ ನಮ್ಮ ಅತ್ತೆ. ಅದಕ್ಕೆ ಹ್ಞೂ ನಂದ್ರಾಗೂ ಹಿಂಗೆ ನೋಡ್ಕೊಂಡಿಲ್ವಲ್ಲ ಅಂತ ಹೊಟ್ಟೆ ಕಿಚ್ಕ ಹ್ಞೂ ತೊಲಗಿಸೋದು ಹೆಂಗ ಅಂತ ಕೇಳಿದ್ದಷ್ಟೇ. ಅದು ಬಿಟ್ರೆ ನಾನು ಏನು ಕೇಳಿಲ್ಲ ಕಣ ಹಿಂಗೆ. ಆಯಮ್ಮನಿಯೇ ಬಂದು ಮಾತಾಡ್ಸಿದ್ದು, ನಾನೇನು ಬೇಕು ಬೇಕಂತ ಹೋಗಿ ಕೇಳಿಲ್ಲ ಕಣ ಹಿಂಗೆ. ನಂದಿದ್ರಾಗ ಏನು ತಪ್ಪಿಲ್ಲವ್ವ.
ಅಲ್ಲ, ಎಷ್ಟು ಸುಲಭ ಹೇಳ್ತೀಯ ನೋಡು ಒಂದು. ಹಾಂ, ಅವಳಿಗೆ ಇಷ್ಟಪಡ್ತಿರೋ ಅತ್ತೆ ಅದಕ್ಕೆ ಅಂತೇಳಿ ನಾನು ಏನಾರು ಕೇಳಿ ನಿನ್ನಂಗೆ ಆಗ್ಬಿಟ್ಟಿದ್ರೆ ನಮ್ಮತ್ತೆ ನನ್ನನ್ನು ಇಷ್ಟಪಡ್ತಿದ್ದಿಲ್ಲ ಕಣೆ. ನನ್ನ ಗಂಡ ಇದುವರೆಗೂ ಗೋಬಿ ತಂದ್ಕೊಟ್ರೆ ತಿಂತೀನ, ಮತ್ತೊಂದು ತಂದ್ಕೊಟ್ರೆ ತಿಂತೀನ ಕೇಳೆ. ಹೊರಗಡೆಯಿಂದ ಏನೇ ತಂದ್ಕೊಟ್ರೆ ತಿನ್ನಕ್ಕಿಲ್ಲ. ಯಾಕೆ ಹೇಳು? ಒಂದು ಹುಡುಗನ ಬೆಳೆಸ್ಕೊಳ್ಳೋವರೆಗೂ ಏನು ಬೇಡ ಅಂತೇಳಿ. ನೀನು ಹಂಗ ಇದ್ರೆ ಇವತ್ತು ಮಗಿನ ಎತ್ಕೊಂಡು ನಿನ್ನ ಕೈಯಾಗ ನೀನು ಇರ್ಬೋದಿತ್ತ? ಹಾಂ, ಇನ್ನೊಂದು ಆರು ತಿಂಗಳು ಮೂರು ತಿಂಗಳು ಹೋದ್ರ ನೀನು ನಿನ್ನ ಕೈಯಾರ ಹಾಳು ಮಾಡ್ಕೊಂಡ್ಬಿಟ್ಟು ನನ್ನ ಆಗ್ರೆ ಹೋದ್ರೆ ನನಗೇನೆ ಬರ್ತದೆ? ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಕಷ್ಟ ರೊಕ್ಕ ಮಾಡ್ಕೊಂಡು ಎಲ್ಲೆಲ್ಲಿ ಯಾರ ಹತ್ರ ಕೇಳಿವಿ ಅಂತ ನನಗೆ ಗೊತ್ತು ಕಣೆ. ಈ ಥರ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಕಣೆ ಒಂದು. ಇನ್ಯಾವತ್ತು ನೀನು ನಂಬಲ್ಲ ಥು.
ನೀನು ನಾ ಎಷ್ಟು ಒಳ್ಳೆಯವಳು ಅಂತ ಮದುವೆ ಆದೆ, ಇವಾಗ ಅರ್ಥ ಆಯ್ತೈತಿ ನೀನು ಎಷ್ಟು ಕೆಟ್ಟಟ್ಕಿ ಅಂತೇಳಿ ಇವಾಗ ಅರ್ಥ ಆಯ್ತೈತಿ. ನಿನ್ನನ್ನು ಮಾತ್ರ ನಾನು ಕ್ಷಮಿಸಲ್ಲ ಕಣೆ. ಒಂದು ಮಗು ವಿಚಾರದಲ್ಲಿ ಆಟ ಆಡ್ತೀಯಲ್ಲೇ ತೊಡಗಲ್ ಮುಂಡೆ, ನೀನು ಎಷ್ಟು ಒಳ್ಳೆಯವಳು ಅನ್ಕೊಂಡಿದ್ನೆ ಯಪ್ಪ. ನೀನು ನನ್ನ ಮಗ ಕೂಲಿಯಾಗಿ ಕರ್ಕೊಂಡೋಗಿ ಕೆಲಸ ಮಾಡ್ಸೋದ ಸರಿ ಐತಿ. ನೀನು ನಮ್ಮ ಮನ್ಯಾಗ ಇಟ್ಕೊಂಡು ರಾಣಿ ಥರ ಬೆಳೆಸೋದ್ನಲ್ಲ, ಇದು ನಾನು ಚಪ್ಪಲಿ ತಗೊಂಡು ನಾನು ಹೊಡ್ಕೊಳ್ಳೋಂಗೆ ಆಗೈತಿ. ನೀನು ಯಾವತ್ತು ಮುಖ ತೋರಿಸ್ಬೇಡ ಕಣೆ. ನಿನ್ನ ಮುಖ ನನ್ಗೆ ಯಾವತ್ತರ ಸೋರ್ಸಿ ಅಂದ್ರೆ ನೋಡು ಮಾತ್ರ ಬೇಸಿರಕ್ಕಿಲ್ಲ, ಬಡ್ದ ಇಟ್ಕೊಡ್ತೀನಿ ನಾನು ಇವತ್ತ ಹೇಳಕತ್ತಾನೆ. ಹೊಂಟ್ಬಿಡು, ನಿನ್ನ ಮುಖ ನನಗೆ ತೋರಿಸ್ಬೇಡ, ಹೋಗು.
ಇದಾ ಮೊದ್ಲು ಇದೇ ಕೊನೆ ಲೌಡಿ ಮುಂಡೆ. ಆ ಹೆಣ್ಮಗಿನ ಹೆಚ್ಚು ಹೋಗಿ ಅಂದ್ರ ತುಳ್ದ ಸಾಯಿಸ್ಬಿಡ್ತೀನಿ. ನಿನ್ಗಿಂತಲೂ ನಂಗೆ ಅವ್ನ ವೃತ್ತಿನೇ ಹೆಚ್ಚು ಕಮ್ಮಿ. ಹ್ಮ್, ಆ ಹೆಣ್ಮಗನಾರ್ವೆ ಅವ್ವ ಅಂತ ಬಾಯಿ ತುಂಬಾ ಆಂಟಿ ಅಂತ ಬಾಯಿ ತುಂಬಾ ಕರೀತಾ. ನಿನ್ಗೆ ಅವ್ವ ಕರೆಯೋ ಯೋಗ್ಯತೆನೂ ಇಲ್ಲ, ಯೋಗನೂ ಇಲ್ಲ ನಿನ್ಗೆ. ಥೂ ದರಿದ್ರದೊಳೆ, ಮಾತಾಡಿ ಮಾತಾಡಿ ನಾಟಕ ಮಾಡ್ಕೊಂಡು ಇದಾ ಕಲ್ತ್ಬಿಟ್ಟಿ. ಆಡು ಆಡು, ಅದೇನ್ ಆಡ್ತಿ? ನನಗಂತೂ ನೋಡ್ ನೋಡ್ ಬೇಸತ್ತೋಗ್ಬಿಟ್ಟೈತ್ ನಿನ್ ಜೀವನ. ಅತ್ತೆ ಮಾವದಿರ್ ಪ್ರೀತಿನ ಪಡ್ಕೊಂಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಹ್ಮ್, ಅತ್ತೆ ಮಾವದಿರ್ ಹೆಂಗ ಏನು ಎತ್ತ, ಫಸ್ಟ್ ಅವ್ರ ಜೊತೆಕಿರುಮ, ಚೆನ್ನಾಗಿರುಮ, ಹಂಗಿರುಮ ಹಿಂಗಿರುಮ, ನಮ್ಮ ಅತ್ತೆ ನಮ್ಮವ ಹೆಂಗ ಅಂತ ತಿಳ್ಕೊಂಡ್ ಮಾಡ್ಕೊಬಿಟ್ಟಿದ್ರೆ ಇಷ್ಟೆಲ್ಲ ಬರ್ತಾನೆ ಇದ್ದಿಲ್ಲ. ತೊಡಗಾಲ್ ನೋಡಿ ಉದ್ದಾರ ಆಗಕ್ಕಿಲ್ವೇ, ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ. ತೊಡಗಾಲ್ ನೋಡಿ ನೀನು, ತೊಡಗಾಲಿ ತೊಡಗಾಲಿ.
ಅಲ್ಲ ಕಣವ, ನನ್ನ ಆದ್ನಿ ಅಂದ್ಬಿಟ್ಟು ಭಾಳ ಬೇಸ್ ಒಳ್ಳೆ ಹಾಕಿ ಒಳ್ಳೆ ಹಾಕಿ ಅನ್ಕೊಂಡು ಮೆಚ್ಕೊಂತಿದ್ನಲ್ಲವ. ನೀನ್ ಇಂಥದ್ದು ನನ್ಗ ಕೇಳ್ಬೇಕಿತಿ ಅಂತ ಅನ್ಕೊಂಡಿದ್ದಿಲ್ಲಲ್ಲವ. ಹಾ, ನನ್ನ ಮಗುಗೆ ಹೆಚ್ಚು ಕಮ್ಮಿ ಮಾಡಕ್ ಹೊಂಟಿಯವ್ವ ಯವ್ವ ತಾಯಿ. ನಾವೆಷ್ಟು ರೊಕ್ಕ ಖರ್ಚು ಮಾಡೀವಿ, ಎಷ್ಟು ಸುರ್ದಿವಿ ಅನ್ನೋದು ಗೊತ್ತೈತೆ ಅಂದ್ರೆ ಯವ್ವ ತಾಯಿ. ಹಾ, ಅದೊಂದು ಮಗಿನ ಕಾಲದಾಗ ಜೀವನ ತೇಯ್ದು ಬಿಟ್ಟಿವ್ನಿ. ಹಾ, ಅಂತದ ನೀನು ತೊಲಗಸಕ್ ಹೋಗ್ತೀಯ ಅಂದ್ರೆ ಭಗವಂತ ನೀನು ಚೆನ್ನಾಗಿಟ್ಟಿರ್ತಾನೆ ಅವತ್ತು. ಬಾ ಲಕ್ಷ್ಮಿ, ಒದ್ದಿರ ಸಾಕು. ಹಾ, ಅವ್ರ ಅತ್ತೆ ಮಾವಂಗೆಲ್ಲ ಗೊತ್ತೈತಲ್ಲ, ಅವ್ರ ಅಣ್ಣಂಗೆ ಗಂಡಂಗು ಎಲ್ಲರಿಗೂ. ಅವ್ರ ಮನ್ಯಾಗ ಅಜಯ್ದು ದಾಳಂಗ್ ಬಿದ್ದು ಬ- ಸಾಯ್ಲಿ ಮುಂಡೆದು ಬಾ. ಹಾ, ಇದಕ್ಕೆ ಬುದ್ಧಿ ಬರಕಿಲ್ಲ ಬಾ, ಹಾಳಾಗೋಲಿ ಹೆಂಗಾರ ಎಕ್ಕೊಟ್ಟೋಲಿ ಬಾ. ನಡಿರುತ್ತೆ ನಡಿ. ಹಾ, ಇಂಥವ್ರ ಜೊತೆ ಇದ್ರೆ ನಮಗೂ ಅಂತ ಬುದ್ಧಿನೇ ಬಂದ್ಬಿಡ್ತಾವ ನಡಿ. ನಮ್ಮ ಹುಡುಗರು ಅಂತ ಬುದ್ಧಿನೇ ಕಲ್ತು ಬಿಡ್ತಾವ ಹೊಟ್ಟೆ ಒಳಗಿರೋ. ನಡಿ ನಡಿ ಹೋಮ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.